ಬಂಧುಗಳೇ ನಮಸ್ಕಾರ, ಹೇಗಿದ್ರೆ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇದ್ದಕ್ಕಿದ್ದ ಹಾಗೆ ಫ್ಲೈಟ್ ಶೇಕ್ ಆದಂತ ಅನುಭವ, ಒಳಗಡೆ ಇದ್ದಂಥ 227 ಪ್ರಯಾಣಿಕರಿಗೆ ಜೀವ ಭಯ ಜಾಸ್ತಿ ಆಗುತ್ತೆ, ಜೀವ ಬಾಯಿಗೆ ಬಂದಂಥ ಅನುಭವ ಶುರುವಾಗಿ ಬಿಡುತ್ತೆ. ಅದರ ನಡುವೆ ಒಂದಷ್ಟು ಮಂದಿ ದೇವರಲ್ಲಿ ಪ್ರಾರ್ಥಿಸ್ತಾರೆ, ಇನ್ನೊಂದಷ್ಟು ಮಂದಿ ಅರ್ಚಾಡ್ತಾರೆ, ಕಿರ್ಚಾಡ್ತಾರೆ, ಕಣ್ಣೀರನ್ನ ಹಾಕ್ತಾರೆ. ಯಾವ ಕ್ಷಣದಲ್ಲಿ ಏನಾಗಬಿಡುತ್ತೋ ಎನ್ನುವಂಥ ಆತಂಕ ಜಾಸ್ತಿ ಆಗುತ್ತೆ. ಫ್ಲೈಟ್ನ ಒಳಗಡೆ ಒಂದಷ್ಟು ಹೊತ್ತುಗಳ ಕಾಲ ಯಾವಾಗ ಏನು ಬೇಕಾದರೂ ಆಗಬಹುದು ಎನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿಬಿಡುತ್ತೆ. ಅದರ ನಡುವೆ 227 ಪ್ರಯಾಣಿಕರ ಜೀವದ ಜವಾಬ್ದಾರಿಯನ್ನ ಹೊತ್ತಿದ್ದಂಥ ಪೈಲಟ್ ಅತ್ಯಂತ ಜವಾಬ್ದಾರಿಯುತವಾದಂಥ ನಡೆಯನ್ನ ಅನುಸರಿಸಬೇಕಾದಂಥ ಅನಿವಾರ್ಯತೆ ಎದುರಾಗಿ ಬಿಡುತ್ತೆ. ಅಂತಿಮವಾಗಿ ಪೈಲಟ್ ಆ ಜವಾಬ್ದಾರಿಯನ್ನ ಅತ್ಯಂತ ಯಶಸ್ವಿಯಾಗಿ ನಿರ್ವಹಿಸ್ತಾರೆ. ವಿಮಾನವನ್ನ ಅತ್ಯಂತ ಸೇಫ್ ಆಗಿ ಭೂಸ್ಪರ್ಶ ಮಾಡುವಲ್ಲಿ ಯಶಸ್ವಿ ಆಗ್ತಾರೆ. ಆದರೆ ಅದರ ನಡುವೆ ಆ ವಿಮಾನದ ಮೂಗು ಅಂತ ಏನ್ ಕರಿತೀವಿ ಅಥವಾ ಮುಂಭಾಗ ಇರುತ್ತಲ್ಲ, ಅದು ಜಖಂ ಆಗಿ ಹೋಗಿಬಿಡುತ್ತೆ. ಆದ್ರೆ ಅದೃಷ್ಟವಶಾತ್, ಮತ್ತೊಮ್ಮೆ ಹೇಳ್ತೀನಿ, ಅದೃಷ್ಟವಶಾತ್ 227 ಪ್ರಯಾಣಿಕರು ಪಾರಾಗಿದ್ದಾರೆ. ಸ್ವಲ್ಪ ಎಡವಟ್ಟು ಆಗಿದ್ರೂ ಕೂಡ ಏನು ಬೇಕಾದರೂ ಆಗುವಂತಹ ಸಾಧ್ಯತೆ ಇತ್ತು. ಕೂದಲೆಳೆ ಅಂತರದಲ್ಲಿ ಅಷ್ಟೂ ಮಂದಿಯ ಜೀವ ಉಳಿದಿದೆ. ಏನಾಯ್ತು ಎನ್ನುವಂಥ ವಿವರವನ್ನು ಗಮನಿಸ್ತಾ ಹೋಗೋಣ. ಸದ್ಯ ಇದಕ್ಕೆ ಸಂಬಂಧಪಟ್ಟಂತ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಪ್ರತಿಯೊಬ್ಬರು ಕೂಡ ಆ ವಿಡಿಯೋವನ್ನು ನೋಡಿ ಆತಂಕಕ್ಕೊಳಗಾಗಿಬಿಟ್ಟಿದ್ದಾರೆ. ಏನಾಯ್ತು ಅನ್ನೋದನ್ನು ಗಮನಿಸ್ತಾ ಹೋಗೋದಾದ್ರೆ, ಸದ್ಯ ನಾರ್ತ್ ಭಾಗದಲ್ಲಿ ವಿಪರೀತವಾದಂಥ ಮಳೆ ಆಗ್ತಾ ಇದೆ. ಒಂದಷ್ಟು ಕಡೆಗಳಲ್ಲಿ ಬಿರುಗಾಳಿ, ಚಂಡಮಾರುತ, ಆಲಿಕಲ್ಲು ಮಳೆ, ಗುಡುಗು, ಸಿಡಿಲು ಎಲ್ಲವೂ ಕೂಡ ಜೋರಾಗಿದೆ. ಅದರಲ್ಲೂ ಕೂಡ ದೆಹಲಿಯಲ್ಲಂತೂ ಅತ್ಯಂತ ಪ್ರಕ್ಷುಬ್ಧ ವಾತಾವರಣ ನಿರ್ಮಾಣ ಆಗಿದೆ. ಆ ವೆದರ್ನಿಂದಾಗಿ ಅಥವಾ ವೆದರ್ ಚೇಂಜಸ್ನಿಂದಾಗಿ ಜನ ಅಲ್ಲಿ ನರಕದ ಅನುಭವವನ್ನು ಅನುಭವಿಸುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಇದರ ನಡುವೆ ಇಂಡಿಗೋ ವಿಮಾನ ದೆಹಲಿಯಿಂದ ಶ್ರೀನಗರಕ್ಕೆ ಹೊರಟಿತ್ತು. ಆ ವಿಮಾನದಲ್ಲಿ ನಾನು ಆರಂಭದಲ್ಲಿ ಹೇಳಿದ ಹಾಗೆ 227 ಪ್ರಯಾಣಿಕರು ಇದ್ರು. ಏರ್ನಲ್ಲಿ ಹೋಗುವಂತ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ವಾತಾವರಣದಲ್ಲಿ ಏರುಪೇರಾಗಿ ಬಿಡುತ್ತೆ. ಮಳೆ ಜಾಸ್ತಿ ಆಗೋದಿಕ್ಕೆ ಶುರುವಾಗುತ್ತೆ. ಬರೀ ಮಳೆ ಬಂದ್ರೆ ಫ್ಲೈಟ್ಗೆ ಹೆಚ್ಚಿನ ಸಮಸ್ಯೆ ಆಗೋದಿಲ್ಲ, ಯಾಕಂದ್ರೆ ಫ್ಲೈಟ್ನ ಸ್ಟ್ರಕ್ಚರ್ ಆ ರೀತಿಯಾಗಿ ಇರುತ್ತೆ. ಮಳೆಯಿಂದ ರಕ್ಷಣೆ ಆಗೋದಿಕ್ಕೆ ಅಥವಾ ಮಳೆಯಿಂದ ಯಾವುದೇ ಹಾನಿ ಆಗದ ರೀತಿಯಲ್ಲಿ ಎಲ್ಲ ವ್ಯವಸ್ಥೆಯೂ ಕೂಡ, ಸೇಫ್ಟಿ ಏನೇನು ಬೇಕು ಎಲ್ಲ ವ್ಯವಸ್ಥೆಯೂ ಕೂಡ ಫ್ಲೈಟ್ನಲ್ಲಿ ಇರುತ್ತೆ. ಆದರೆ ಇದ್ದಕ್ಕಿದ್ದ ಹಾಗೆ ಚಂಡಮಾರುತದ ತೀವ್ರತೆ ಜಾಸ್ತಿ ಆಗುತ್ತೆ, ಗುಡುಗು ಸಹಿತ ಮಳೆ ಜೋರಾಗಿ ಬರೋದಕ್ಕೆ ಶುರುವಾಗುತ್ತೆ. ಹಾಗೆ ಫ್ಲೈಟ್ಗೆ ತುಂಬಾ ಚಾಲೆಂಜ್ ಅಂದ್ರೆ ಅದು ಆಲಿಕಲ್ಲು ಮಳೆ.
ರಭಸವಾಗಿ ಆಲಿಕಲ್ಲು ಮಳೆ ಬರೋದಕ್ಕೆ ಶುರುವಾಗಿಬಿಟ್ರೆ ಡ್ಯಾಮೇಜ್ ಅಂಥದ್ದೆಲ್ಲವೂ ಕೂಡ ಜಾಸ್ತಿ ಆಗುವ ಸಾಧ್ಯತೆ ಇರುತ್ತೆ. ಹಾಗೆ ಫ್ಲೈಟ್ ಕೂಡ ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ಅನುಭವಿಸುವಂಥ ಸಾಧ್ಯತೆಗಳು ಕೂಡ ಇರುತ್ತೆ. ಸಾಧಾರಣವಾಗಿ ಏನಾಗುತ್ತೆ ಅಂದರೆ, ಫ್ಲೈಟ್ನ ರಡಾರ್ ಸಿಸ್ಟಮ್ ಇರುತ್ತಲ್ಲ, ಈ ವೆದರ್ ತುಂಬ ಚೇಂಜಸ್ ಆದಾಗ ಅದನ್ನು ಮೊದಲೇ ಗುರುತಿಸುತ್ತೆ. ಗುರುತಿಸಿ ಅಲ್ಲಿ ಮೊದಲೇ ಏನೇನು ಇದನ್ನು ತೆಗೆದುಕೊಳ್ಳಬೇಕು ಅದೆಲ್ಲವನ್ನು ಕೂಡ ತೆಗೆದುಕೊಳ್ಳಲಾಗುತ್ತೆ. ಆದರೆ ಇದರ ನಡುವೆಯೂ ಕೂಡ ದಿಢೀರ್ ಅಂತ ಹೇಳಿ ಆಲಿಕಲ್ಲು ಮಳೆ ಬರೋದಕ್ಕೆ ಶುರುವಾಗುತ್ತೆ. ಆಲಿಕಲ್ಲು ಮಳೆ ಜಾಸ್ತಿ ಆಗ್ತಾ ಇದ್ದ ಹಾಗೆ ಫ್ಲೈಟ್ ಶೇಕ್ ಆದಂಥ ಅನುಭವ ಆರಂಭ ಆಗಿಬಿಡುತ್ತೆ. ಒಳಗಡೆ ಇದ್ದಂಥ ಪ್ರಯಾಣಿಕರು, ನಾನು ಆರಂಭದಲ್ಲಿ ಎಕ್ಸ್ಪ್ಲೈನ್ ಮಾಡೋದ್ನಲ್ಲ, ಅಂಥದ್ದೊಂದು ಪರಿಸ್ಥಿತಿಯನ್ನು ಫೇಸ್ ಮಾಡಿಬಿಡ್ತಾರೆ. ಒಂದಷ್ಟು ಮಂದಿ ಆ ಸಂದರ್ಭದ ವಿಡಿಯೋವನ್ನು ಕೂಡ ಮಾಡ್ಕೊಳ್ತಾರೆ, ಯಾವಾಗ ಏನು ಬೇಕಾದರೂ ಆಗಬಹುದು ಅಂತ. ಆಗ ಅತ್ಯಂತ ಜವಾಬ್ದಾರಿ ನಡೆಯನ್ನು ಅನುಸರಿಸ್ತವ್ರು ಅಂದರೆ ಪೈಲಟ್. ತಕ್ಷಣವೇ ATCಗೆ ಮಾಹಿತಿಯನ್ನು ತಿಳಿಸ್ತಾರೆ. ತುರ್ತು ಭೂಸ್ಪರ್ಶದ ಅನಿವಾರ್ಯತೆ ಇದೆ, ಯಾವ ಸಂದರ್ಭದಲ್ಲಿ ಏನು ಬೇಕಾದರೂ ಆಗಬಹುದು, ನೀವೆಲ್ಲ ರೀತಿಯಾದಂಥ ತಯಾರಿಯನ್ನು ಕೂಡ ಮಾಡಿಕೊಳ್ಳಿ ಎನ್ನುವ ರೀತಿಯಲ್ಲಿ ಸೂಚನೆಯನ್ನು ಕೊಡ್ತಾರೆ. ATC ಕೂಡ ಅಲರ್ಟ್ ಆಗುತ್ತೆ. ಶ್ರೀನಗರದ ಏರ್ಪೋರ್ಟ್ನಲ್ಲಿ ತುರ್ತು ಭೂಸ್ಪರ್ಶಕ್ಕೆ ಏನೇನು ವ್ಯವಸ್ಥೆಯನ್ನು ಬೇಕು ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡಿಕೊಳ್ಳಲಾಗುತ್ತೆ. ಆಂಬ್ಯುಲೆನ್ಸ್ ಬಂದು ನಿಲ್ಲುತ್ತೆ, ಪೊಲೀಸರು ಕೂಡ ಬಂದು ನಿಲ್ತಾರೆ. ತಕ್ಷಣಕ್ಕೆ ಪ್ರಯಾಣಿಕರ ರಕ್ಷಣೆಗೆ ಅಂತ ಹೇಳಿ ರಕ್ಷಣಾ ಸಿಬ್ಬಂದಿಯು ಕೂಡ ಏರ್ಪೋರ್ಟ್ಗೆ ಓಡೋಡಿ ಬರ್ತಾರೆ. ಒಟ್ಟಾರೆಯಾಗಿ ಸಂಜೆ 6:30ರ ಸುಮಾರಿಗೆ ಏರ್ಪೋರ್ಟ್ ಕಂಪ್ಲೀಟ್ ಆಗಿ ರೆಡಿ ಆಗಿಬಿಡುತ್ತೆ ತುರ್ತು ಭೂಸ್ಪರ್ಶಕ್ಕೆ. ಏನು ಬೇಕಾದರೂ ಆಗಿರಬಹುದು, ನಾವು ರೆಡಿ ಆಗಿರಬೇಕು ಅಂತ ಹೇಳಿ ತಕ್ಷಣವೇ ಪೈಲಟ್ ಕೂಡ ತುಂಬ ನೀಟಾಗಿ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇಲ್ಲದಂತೆ ತುರ್ತು ಭೂಸ್ಪರ್ಶವನ್ನು ಮಾಡ್ತಾರೆ. ಅಲ್ಲಿಯವರೆಗೆ ಯಾವಾಗ ಏನು ಬೇಕಾದರೂ ಆಗಬಹುದು ಅಂತ ಕೂತ್ಕೊಂಡಿದ್ದಂಥ, ಹಾಗೆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಿದ್ದ, ಕಣ್ಣೀರು ಹಾಕ್ತಿದ್ದಂಥ ಪ್ರಯಾಣಿಕರಿಗೆ ಅರೇಕ್ಷಣ ಜೀವ ಮತ್ತೆ ಮರಳಿ ಬಂದಂಥ ಅನುಭವ ಆಗಿಬಿಡುತ್ತೆ. ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಯಾರಿಗೂ ಯಾವುದೇ ರೀತಿಯಲ್ಲೂ ಕೂಡ ಇಂಜುರಿ ಆಗಿಲ್ಲ. ಆದರೆ ತೀರಾ ಆತಂಕಕ್ಕೊಳಗಾದಂಥ ಕಾರಣಕ್ಕಾಗಿ ಒಂದಷ್ಟು ಮಂದಿ ಅಂದರೆ ತಲೆ ಸುತ್ತಿನ ಅನುಭವ ಅಥವಾ ತೀರಾ ಆತಂಕಕ್ಕೊಳಗಾಗಿ ಹೈ BP ಆ ರೀತಿಯ ಒಂದಷ್ಟು ಜನರಿಗೆ ಸಮಸ್ಯೆ ಆಗಿದೆ. ಬಿಟ್ಟರೆ ಇಂಜುರಿ ಅಂದರೆ ಹೊರಗಡೆ ಕಾಣುವ ರೀತಿಯಲ್ಲಿ ಇಂಜುರಿ ಯಾರಿಗೂ ಕೂಡ ಆಗಿಲ್ಲ. ಎಲ್ಲರೂ ಕೂಡ ಸೇಫ್ ಆಗಿ ಹೊರಗಡೆ ಬಂದಿದ್ದಾರೆ. ಒಂದಷ್ಟು ಮಂದಿಗೆ ತಲೆ ಸುತ್ತಿನ ಅನುಭವ ಅಂಥದ್ದೆಲ್ಲವೂ ಕೂಡ ಆದಂಥ ಕಾರಣಕ್ಕಾಗಿ ತಕ್ಷಣವೇ ಆಸ್ಪತ್ರೆಗೆ ದಾಖಲಿಸಿ ಅವರಿಗೆ ಚಿಕಿತ್ಸೆಯನ್ನು ಕೊಡಲಾಗ್ತಾ ಇದೆ. ಈ ಸಂದರ್ಭದಲ್ಲಿ ಪೈಲಟ್ ಜವಾಬ್ದಾರಿಯುತವಾದಂಥ ನಡೆಗೆ ನಾವೆಲ್ಲರೂ ಕೂಡ ಶ್ಲಾಘನೆಯನ್ನು ವ್ಯಕ್ತಪಡಿಸಲೇಬೇಕು. ಯಾಕಂದರೆ 227 ಮಂದಿ ಪ್ರಯಾಣಿಕರ ಜೀವವನ್ನು ತುಂಬ ಯಶಸ್ವಿಯಾಗಿ ಕಾಪಾಡಿದ್ದಾರೆ, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗದಂತೆ. ಆದರೆ ವಿಮಾನದ ಮುಂಭಾಗ ಮಾತ್ರ ಕಂಪ್ಲೀಟ್ ಆಗಿ ಜಖಂ ಆಗಿದೆ. ಅದರ ಫೋಟೋ ವಿಡಿಯೋ ಎಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗ್ತಾ ಇದೆ. ಈಗ ಅಚ್ಚರಿ ಆಗ್ತಿರುವಂಥ ವಿಚಾರ ಅದೇ, ಅಂದ್ರೆ ಅಷ್ಟೆಲ್ಲ ಡ್ಯಾಮೇಜ್ ಆದಂಥ ಸಂದರ್ಭದಲ್ಲೂ ಕೂಡ ಈ ತುರ್ತು ಭೂಸ್ಪರ್ಶ ಅಥವಾ ಅತ್ಯಂತ ಯಶಸ್ವಿಯಾಗಿ ಲ್ಯಾಂಡಿಂಗ್ ಹೇಗಾಯಿತು ಅಂತ ಹೇಳಿ. ಯಾಕಂದ್ರೆ ಆ ವಿಮಾನದ ಮುಂಭಾಗವನ್ನು ನೋಡ್ತಾ ಇದ್ರೆ ಎಂಥವರಿಗೂ ಕೂಡ ಆತಂಕ ಆಗಿಬಿಡುತ್ತೆ, ಅಷ್ಟರ ಮಟ್ಟಿಗೆ ಕಂಪ್ಲೀಟ್ ಆಗಿ ಡ್ಯಾಮೇಜ್ ಆಗಿದೆ. ಆದರೆ ಆ ಡ್ಯಾಮೇಜ್ ನಡುವೆಯೂ ಕೂಡ ಯಾವುದೇ ಸಮಸ್ಯೆ ಆಗದಂತೆ ಲ್ಯಾಂಡಿಂಗ್ ಆಗಿದೆ. ಹೀಗಾಗಿ ಪೈಲಟ್ಗೆ ನಾವು ಹ್ಯಾಟ್ಸ್ ಆಫ್ ಅನ್ನ ಹೇಳಲೇಬೇಕು. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.